ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಪ್ಲಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಜಗತ್ತಿನ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಮಂಡಳಿ ಯಾವುದು ಅಂತ ಕೇಳಿದ್ರೆ ಉತ್ತರ ತುಂಬಾನೇ ಸಿಂಪಲ್, ಅದು ನಮ್ಮ ಹೆಮ್ಮೆಯ ಭಾರತದ ಕ್ರಿಕೆಟ್ ಮಂಡಳಿ ಅಂದ್ರೆ BCCI. ಜಗತ್ತಲ್ಲೇ ಅತ್ಯಂತ ಹೆಚ್ಚು ಆಸ್ತಿ ಪಾಸ್ತಿ ಹಣ ಇರುವಂತ ಕ್ರಿಕೆಟ್ ಮಂಡಳಿ ನಮ್ದು. ಕ್ರಿಕೆಟ್ಗೆ ಜನ್ಮ ನೀಡಿದಂಥ ಇಂಗ್ಲೆಂಡ್ನ ಮಂಡಳಿಯಲ್ಲೂ ಕೂಡ ನಮ್ಮಷ್ಟು ಹಣ ಇಲ್ಲ. ಕ್ರಿಕೆಟ್ನಲ್ಲಿ ಜನಪ್ರಿಯತೆ ಹೊಂದಿರುವಂಥ ಆಸ್ಟ್ರೇಲಿಯಾದ ಕ್ರಿಕೆಟ್ ಮಂಡಳಿಯಲ್ಲೂ ಕೂಡ ನಮ್ಮಷ್ಟು ಹಣ ಇಲ್ಲ. ನಮ್ಮಷ್ಟು ಹಣ ಇಲ್ಲ ಅನ್ನೋದಕ್ಕಿಂತ ನಮ್ಮ ಅರ್ಧದಷ್ಟು ಕೂಡ ಅವರ ಬಳಿ ಹಣ ಇಲ್ಲ. ಬೇರೆಲ್ಲ ಕ್ರಿಕೆಟ್ ಮಂಡಳಿಗಳನ್ನ ಒಟ್ಟುಗೂಡಿಸಿ ಹಣವನ್ನ ಲೆಕ್ಕ ಹಾಕಿದ್ರೆ ಒಂದು ತೂಕ ಬರುತ್ತೆ, ನಮ್ಮ BCCIನ ಲೆಕ್ಕಾಚಾರ ಮತ್ತೊಂದು ಕಡೆ ಬರುತ್ತೆ. ಈಗ ಇದೇ BCCIನ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಹೊರಬಿದ್ದಿದೆ. ಅದೇನಪ್ಪಾ ಅಂದ್ರೆ BCCIನ ಅಕೌಂಟ್ನಲ್ಲಿ ಬರೋಬ್ಬರಿ 30,000 ಕೋಟಿ ರೂಪಾಯಿ ಇದೆ. ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ, ಬರೋಬ್ಬರಿ 30,000 ಕೋಟಿ ರೂಪಾಯಿ. ಒಂದಲ್ಲ ಎರಡಲ್ಲ, 30,000 ಕೋಟಿ ರೂಪಾಯಿ ನಮ್ಮ ಕ್ರಿಕೆಟ್ ಮಂಡಳಿ ಅಂದ್ರೆ BCCIನ ಅಕೌಂಟ್ನಲ್ಲಿದೆ. ಎಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಈ 30,000 ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿ ಇದೆಯಲ್ಲ, ಅದರಿಂದ 1,000 ಕೋಟಿ ರೂಪಾಯಿ ಬಡ್ಡಿಯೇ ಬರುತ್ತಂತೆ. ಇನ್ನೇನು ಬೇಕು ಹೇಳಿ, 1,000 ಕೋಟಿ ಬಡ್ಡಿ ಬರ್ತಾ ಇದೆ, ಅಕೌಂಟ್ನಲ್ಲಿ 30,000 ಕೋಟಿ ಇದೆ. ಪ್ರತಿ ವರ್ಷ 1,000 ಕೋಟಿ ಬರ್ತಾನೆ ಇರುತ್ತೆ. ಮತ್ತೊಂದು ಕಡೆ ವರ್ಷದಿಂದ ವರ್ಷಕ್ಕೆ ಆದಾಯ ಹೆಚ್ಚಾಗ್ತಾ ಇದೆ. ಮತ್ತೇನು ಬೇಕು ಹೇಳಿ? ಯಾವುದು ಮೂಲ BCCIಗೆ ಇಷ್ಟೆಲ್ಲ ಆದಾಯ ಬರೋದಕ್ಕೆ ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರಬಹುದು, IPL ದೊಡ್ಡ ಮೂಲ. IPL 59% BCCIನ ಆದಾಯದಲ್ಲಿ ಪಾಲು ಹೊಂದಿದೆ. ಅಂದ್ರೆ ಈಗ 30,000 ಕೋಟಿ ಇದೆಯಲ್ಲ, ಅದರಲ್ಲಿ 59% ಆದಾಯ ಬಂದಿರೋದು IPLನಿಂದ. ಕಳೆದ ವರ್ಷ 9,000 ಕೋಟಿ ರೂಪಾಯಿಯಷ್ಟು ಆದಾಯವನ್ನ ನಮ್ಮ BCCI ಗಳಿಸಿತ್ತು. ಅದರಲ್ಲಿ 5,000 ಕೋಟಿ ರೂಪಾಯಿಯನ್ನ IPLನಿಂದ ಬಂದಿರೋದು. ಹೀಗಾಗಿ IPL ಅನ್ನ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡುತ್ತೆ, ಶ್ರೀಮಂತ ಕ್ರಿಕೆಟ್ ಲೀಗ್ ಕೂಡ ಹೌದು, ಅಷ್ಟೇ ಪ್ರಮಾಣದಲ್ಲಿ ಆದಾಯ ಕೂಡ ಬರುತ್ತೆ. ಮತ್ತೊಂದು ವಿಚಾರ ಅಂದ್ರೆ ICC ಇದೆಯಲ್ಲ, ಅದು ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಬೋರ್ಡ್, ಅದಕ್ಕೆ ಕೂಡ ಅತಿ ಹೆಚ್ಚು ಆದಾಯ ಬರೋದು ಭಾರತದ ಕ್ರಿಕೆಟ್ ಮಂಡಳಿಯಿಂದ. ಒಂದು ವೇಳೆ ಭಾರತ ಕ್ರಿಕೆಟ್ನಿಂದ ದೂರ ಸರಿತು ಅಂದ್ರೆ ICCಗೆ ಆದಾಯವೇ ಇಲ್ಲ. ಯಾಕೆ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಭಾರತ ಹೇಳಿದಾಗ ಕೇಳ್ತಾರೆ ಅಂದ್ರೆ ಅದಕ್ಕೆ ಕಾರಣ ಆದಾಯ. ಒಂದು ವೇಳೆ ಭಾರತ ಯಾವುದಾದ್ರೂ ಟೂರ್ನಮೆಂಟ್ನಿಂದ ಹಿಂದೆ ಸರಿತು ಅಂದ್ರೆ ಅಲ್ಲಿ ಆದಾಯ ಇಲ್ವೇ ಇಲ್ಲ ಅಂತ ಅರ್ಥ, ಅರ್ಧಕ್ಕರ್ಧ ಕೂಡ ಆದಾಯ ಬರೋದಿಲ್ಲ. ಹೀಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾತುಗಳು ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ, ಅದು ಕ್ರಿಕೆಟ್ನ ವಿಚಾರದಲ್ಲಿ. ಹೌದು, ನಾವೆಲ್ಲ ದೊಡ್ಡ ದೊಡ್ಡ ಸಂಪಾದನೆ ಮಾಡ್ತೇವೆ, ಆದಾಯ ತುಂಬಾ ದೊಡ್ಡದಾಗಿದೆ, 30,000 ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿದೆ. ಆದರೆ ನಮ್ಮ ಸ್ಟೇಡಿಯಂಗಳು ಆಸ್ಟ್ರೇಲಿಯಾ ಹಾಗೂ ಇಂಗ್ಲೆಂಡ್ನ ರೀತಿ ಇದೆಯಾ ಅನ್ನುವಂಥ ಪ್ರಶ್ನೆಗಳನ್ನ ಕೂಡ ನಾವು ಮಾಡ್ಕೊಳ್ಬೇಕು. ನಾವು ಮ್ಯಾಚನ್ನು ನೋಡುವಾಗ, ಇಂಗ್ಲೆಂಡ್ನಲ್ಲಿ ನಡೀತಾ ಇರುವಂಥ ಮ್ಯಾಚನ್ನು ನೋಡಿದಾಗ ಯಾವ ರೀತಿಯ ಅನುಭವ ನಿಮ್ಗಾಗುತ್ತೆ? ಅದೇ ಆಸ್ಟ್ರೇಲಿಯಾದಲ್ಲಿ ಮ್ಯಾಚನ್ನು ನೋಡಿದಾಗ ನಿಮ್ಗೆ ಯಾವ ರೀತಿಯ ಅನುಭವ ಆಗುತ್ತೆ? ಅಲ್ಲಿನ ಸ್ಟೇಡಿಯಂಗಳು, ಅಲ್ಲಿನ ವಾತಾವರಣ, ಅಲ್ಲಿನ ಗ್ರೌಂಡು, ಅಲ್ಲಿರುವಂಥ ವ್ಯವಸ್ಥೆಗಳು, ಅದನ್ನೆಲ್ಲ ನೋಡಿದಾಗ, ಅದನ್ನು ನಮ್ಮ ಭಾರತದ ಸ್ಟೇಡಿಯಂಗಳಿಗೆ ಕಂಪೇರ್ ಮಾಡಿದಾಗ ಯಾವ ರೀತಿಯ ಅನುಭವ ಆಗುತ್ತೆ? ಖಂಡಿತವಾಗಿಯೂ ನೋವಾಗುತ್ತೆ. ಅರೆ, ನಮ್ಮಲ್ಲಿ ಎಲ್ಲವೂ ಇದೆ, ಹಣ ಇದೆ, ಬೇಕಾದಂಥ ವಾತಾವರಣ ಇದೆ, ಬೇಕಾದಂಥ ಎಲ್ಲ ಅನುಕೂಲಗಳಿದೆ, ಆದರೆ ಅವರ ರೀತಿಯ ಸ್ಟೇಡಿಯಂಗಳನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಗೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಅಲ್ಲಿರುವಂಥ ವ್ಯವಸ್ಥೆಗಳು ನಮ್ಮ ದೇಶದಲ್ಲಿ ಯಾಕಿಲ್ಲ? ಇಂಗ್ಲೆಂಡ್ನಲ್ಲಿ ಬಹುತೇಕ ಎಲ್ಲ ಗ್ರೌಂಡ್ಗಳಲ್ಲಿ ಡ್ರೈನೇಜ್ ಸಿಸ್ಟಮ್ ಇದೆ, ಆದರೆ ನಮ್ಮಲ್ಲಿ ಚಿನ್ನಸ್ವಾಮಿಯ ಮೈದಾನವೊಂದನ್ನು ಬಿಟ್ಟರೆ ಬೇರೆಲ್ಲೂ ಕೂಡ ಅಂತಹ ವ್ಯವಸ್ಥೆಗಳಿಲ್ಲ. ಆಸ್ಟ್ರೇಲಿಯಾದಂತಹ ದೇಶದಲ್ಲಿ ಇಂಡೋರ್ ಸ್ಟೇಡಿಯಂ ಅನ್ನೇ ಮಾಡಿದ್ದಾರೆ, ಆದರೆ ನಮ್ಮಲ್ಲಿ 30,000 ಕೋಟಿ ರೂಪಾಯಿ ಬ್ಯಾಂಕ್ ಅಕೌಂಟ್ನಲ್ಲಿದೆ, ಆದರೆ ಎಲ್ಲೂ ಕೂಡ ನಮಗೆ ಇಲ್ಲಿವರೆಗೂ ಒಂದು ಇಂಡೋರ್ ಸ್ಟೇಡಿಯಂ ಅನ್ನು ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಇಂತಹ ಪ್ರಶ್ನೆಗಳು ಖಂಡಿತವಾಗಿಯೂ ಮೂಡುತ್ತೆ. ನಮ್ಮವರು ಆದಾಯ ಮಾಡಲಿಕ್ಕೆ ಏನ್ ಬೇಕಾದರೂ ಮಾಡ್ತಾರೆ. ಗ್ರೌಂಡ್ನ ತುಂಬೆಲ್ಲ ಪಾನ್ ಮಸಾಲದ ಆ್ಯಡ್ಗಳನ್ನು ಹಾಕಿರ್ತಾರೆ, ನೀವೆಲ್ಲ ನೋಡಿರ್ಬೋದು. ಅದೇ ಇಂಗ್ಲೆಂಡನ್ನು ನೋಡಿ, ಎಷ್ಟು ಸಿಂಪಲ್ ಆಗಿ ಎಷ್ಟು ಸುಂದರವಾಗಿ ಅಲ್ಲಿನ ಮೈದಾನಗಳು ಕಾಣಿಸುತ್ತೆ. ಆದರೆ ನಮ್ಮಲ್ಲಿ ಮ್ಯಾಚ್ ಆದಾಗ ಎಲ್ಲೆಂದರಲ್ಲಿ ಪಾನ್ ಮಸಾಲದ ಆ್ಯಡ್ಗಳು, ಬೆಟ್ಟಿಂಗ್ ಆ್ಯಪ್ಗಳ ಆ್ಯಡ್ಗಳು, ಸ್ಕಿಲ್ ಗೇಮ್ನ ಆ್ಯಡ್ಗಳನ್ನು ಬಿಟ್ಟರೆ ಅಲ್ಲಿ ಜನರು ಕಾಣೋದಿಲ್ಲ. ಆದರೆ ಇಂಗ್ಲೆಂಡ್ನಲ್ಲಿ ಶಿಸ್ತುಬದ್ಧವಾಗಿ ಮೈದಾನಗಳನ್ನು ಇಟ್ಕೊಂಡಿರ್ತಾರೆ. ಆದಾಯ ಕಡಿಮೆ ಇದ್ರೂ ಕೂಡ ಕ್ರಿಕೆಟ್ಗೆ ಅವರು ಗೌರವ ಕೊಡ್ತಾರೆ. ಕೆಲವೊಂದು ವಿಚಾರಗಳನ್ನು ನಾವು ಹೇಳಲೇಬೇಕಾಗುತ್ತೆ. ಹೌದು, ನಾವು ಕೆಲವೊಂದು ವಿಚಾರದಲ್ಲಿ ಹಿಂದೆ ಇದ್ದೇವೆ, ಎಲ್ಲ ಇದೆ, ಆದರೆ ಎಲ್ಲವನ್ನ ಮಾಡೋದಕ್ಕೆ ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ. BCCIನ ಈ ಆದಾಯದ ಬಗ್ಗೆ, BCCIಯಲ್ಲಿ ಇನ್ನೂ ಆಗಬೇಕಾದಂಥ ಬದಲಾವಣೆಗಳ ಬಗ್ಗೆ, ನಾವು ಯಾವಾಗ ಇಂಗ್ಲೆಂಡ್ ಹಾಗೂ ಆಸ್ಟ್ರೇಲಿಯಾದಂಥ ಗ್ರೌಂಡ್ಗಳನ್ನು ಮಾಡಬೇಕು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.